ಕನ್ನಡ, ಕೊಂಕಣಿ, ಮರಾಠಿ ಭಾಷೆ ಮಾತನಾಡುವ ಶಾಂತಿಪ್ರಿಯ ಜನರಿರುವ ಜೋಯಿಡಾ ತಾಲೂಕಿನಲ್ಲಿ ಇಲ್ಲಿನ ಭಾಷೆ ಸಮಸ್ಯೆ ಪ್ರಗತಿಗೆ ಮಾರಕವಾಗಿದೆ ಎಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಅಜನಾಳ ಭೀಮಾಶಂಕರ್ ಬೇಸರ ವ್ಯಕ್ತಪಡಿಸಿದರು. ಜೋಯಿಡಾ ತಾಲೂಕಿನ ರಾಮನಗರದಲ್ಲಿ ನಡೆದ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಪಾಲ್ಗೊಂಡ ಅಜನಾಳ ಭೀಮಾಶಂಕರ್ ಅವರು ಮಾತನಾಡಿದರು. ಜೋಯಿಡಾ ತಾಲೂಕಿಗೆ ಆಗುತ್ತಿರುವ ಅನ್ಯಾಯಗಳನ್ನು ಸಾಹಿತ್ಯದ ಮೂಲಕ ಹೊರಹಾಕಬಹುದು. ಈ ತಾಲೂಕಿನಲ್ಲಿ ಅನೇಕರು ಸಾಹಿತಿಗಳನ್ನು ಪ್ರೋತ್ಸಾಹಿಸಬೇಕಾಗಿದೆ ಎಂದರು. ಇಲ್ಲಿನ ಜನರ ಸಂಸ್ಕೃತಿ, ಸಾಹಿತ್ಯ ಉಳಿಸಿ ಬೆಳೆಸುವ ಜವಾಬ್ದಾರಿ ಇದೆ ಎಂದರು. ಡಾಕ್ಟರ್ ಕೆಆರ್ ದುರ್ಗಾದಾಸ್, ಹಿರಿಯ ಸಾಹಿತಿ, ಧಾರವಾಡ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ಸಮಾಜದ ಎಲ್ಲ ವರ್ಗದವರನ್ನು ಕೂಡಿಸಿ ಮಾಡುವ ಕೆಲಸ ಉತ್ತಮ ಬೆಳವಣಿಗೆ. ಉತ್ತರ ಕನ್ನಡ ಬುಡಕಟ್ಟು ಜನಾಂಗದ ಸಂಸ್ಕೃತಿ, ಸಾಹಿತ್ಯ ಶ್ರೇಷ್ಠವಾಗಿದೆ. ಸಾಹಿತ್ಯದ ಮೂಲಕ ಸೌಹಾರ್ದತೆ, ಶಾಂತಿ ಸೌಹಾರ್ದತೆ ಅಗತ್ಯ. ಹಳ್ಳಿ ಜೀವನ ಉತ್ತಮವಾಗಿದೆ. ರಾಜಕೀಯ ಪ್ರಜ್ಞೆ ಪ್ರತಿಯೊಬ್ಬರಲ್ಲಿ ಬರಬೇಕು. ಸಾಹಿತ್ಯ ಕಾರ್ಯಕ್ರಮಕ್ಕೆ ನಿಜವಾದ ಸಾಹಿತ್ಯ ಆಸಕ್ತರು ಬರಬೇಕು. ಸಮಾಜ ಕಟ್ಟುವ ಶಕ್ತಿ ಸಾಹಿತ್ಯಕ್ಕೆ ಇದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಈ ನಾಡಿನಲ್ಲಿ ಬೇರೆ ಬೇರೆ ಭಾಷೆಗಳು ಇದ್ದರೂ ಇಲ್ಲಿ ಕನ್ನಡ ಸುಮನಗಳು ಸೇರಿದ್ದು ಖುಷಿ ತಂದಿದೆ. ಸರ್ಕಾರದ ಅನುದಾನ ಇಲ್ಲದಿದ್ದರೂ ಕನ್ನಡದ ಕಾರ್ಯಕ್ರಮ ಮಾಡಲು ಸಾಧ್ಯ ಎಂದು ತೋರಿಸಿಕೊಡಲಾಗಿದೆ. ಸಾಂಸ್ಕೃತಿಕ ಚಳವಳಿ ನಡೆಯಬೇಕಿದೆ. ಆಳುವವರ ಪರಿಸ್ಥಿತಿ ಬಗ್ಗೆ ಖೇದ ಇದೆ. ಮೂರು ಸಮ್ಮೇಳನಕ್ಕೂ ಆಳುವವರು ಬರುತ್ತಾರೆ ಎನ್ನುವ ನಿರೀಕ್ಷೆ ಇತ್ತು. ನಿರೀಕ್ಷೆಗಳು ಸಿಗದಿದ್ದಾಗ ಬೇಸರ ಆಗುತ್ತದೆ. ಇಂತಹ ಧೋರಣೆ ಖಂಡನಾರ್ಹವಾಗಿದೆ ಎಂದರು.
ವಚನವನ್ನೇ ಸುಡುವ ಸಂದರ್ಭದಲ್ಲಿ ಅದನ್ನು ತಂದು ಕಾಪಿಟ್ಟುಕೊಂಡಂತಹ ಗುರುಜಿ ಚನ್ನಬಸವಣ್ಣನ ಪವಿತ್ರ ನೆಲೆ ಇದೆಯಲ್ಲ, ಅಂತಹ ಪುಣ್ಯ ನೆಲ ಬೇರೆ ಎಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯ ನದಿಗಳಿರ್ಬೋದು, ಇಲ್ಲಿಯ ಜಲಕ್ರೀಡೆಗಳಿರ್ಬೋದು, ಇಲ್ಲಿಯ ಪ್ರವಾಸೋದ್ಯಮ ಇರ್ಬೋದು, ಇಲ್ಲಿಯ ಬೇರೆ ಬೇರೆ ಸುಂದರ ಸೊಬಗುಗಳಿರ್ಬೋದು, ಇವೆಲ್ಲವನ್ನು ಕೂಡ ನಾವು ಇನ್ನು ಮುಂದೆ ಕೂಡ ಕಾಪಾಡಬೇಕಾಗಿದೆ. ಯಾಕೆ ಕಾಪಾಡಬೇಕಾಗಿದೆ ಅಂತ ಹೇಳಿದ್ರೆ, ಎಲ್ಲಿ ಯೋಜನೆಗಳು ಅದನ್ನ ಕಸಿದುಕೊಳ್ತಾವೋ ಅನ್ನುವ ಭಯ ಕೂಡ ನನ್ನಂತವನಿಗಿದೆ. ಅದು ಈ ಜೋಯಿಡಾವನ್ನ ಯೋಜನಾ ಪ್ರದೇಶವಾಗಿಯೇ ಮಾಡುವ, ಮುಂದೊಂದು ದಿನ ಎರಡು ರಸ್ತೆಗಳಿಗೆ ಬೀಗ ಹಾಕಕ್ಕೆ ಬಿಡ್ತಾರೋ ಎನ್ನುವಂತಹ ಆತಂಕಗಳು ನನ್ನಂತವನಿಗೆ ಇದೆ. ಹಾಗೆ ಆಗಬಾರದು ಅಂತ ಹೇಳಿದ್ರೆ ಇಂಥ ಕಾರ್ಯಕ್ರಮಗಳ ಮೂಲಕ ಒಂದು ಸಾಂಸ್ಕೃತಿಕವಾದ ಎಚ್ಚರಿಕೆಯನ್ನು ನಾವು ಕೊಡಬೇಕಾಗಿದೆ ಮತ್ತೆ ನಮ್ಮ ಜೋಯಿಡಾವನ್ನ ನಾವು ಉಳಿಸ್ಕೊಳ್ಬೇಕಾಗಿದೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಜೋಯಿಡಾ ಸುಪಾದಲ್ಲಿ ಅಣೆಕಟ್ಟು ನಿರ್ಮಾಣ ಆಯಿತು. ನಿರಾಶ್ರಿತರು ಆದರು. ರಾಮನಗರಕ್ಕೆ ಬಂದು ಎಲ್ಲಿದೆ ಅವರ ಬದುಕು? ರಾಮನಗರದಲ್ಲಿ ಒಂದೋ ಎರಡೋ ಅಲ್ಲಿ ಅಲ್ಲಿ ಏನೋ ಸುಂದರವಾದ ಬದುಕುಗಳನ್ನ ಕಟ್ಕೊಂಡಿರ್ಬೋದು, ಆದ್ರೆ ರಾಮನಗರದ ಜನರ ಬದುಕು ಹಸನಾಗಿಲ್ಲ ಅನ್ನುವಂಥ ವಿಚಾರವನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವೆಲ್ಲರೂ ಒಪ್ಕೊಳ್ಬೇಕು.
ಸಾಹಿತ್ಯ ಸಮ್ಮೇಳನದಲ್ಲಿ ತಾಲೂಕಾ ಪಂಚಾಯತ್ ಸಂಜೀವಿನಿ ಒಕ್ಕೂಟದ ರಾಮನಗರ ಭಾಗದ ಮಹಿಳೆಯರಿಂದ ತಾವೇ ಸ್ವಂತ ತಯಾರಿಸಿದ ವಿವಿಧ ರೀತಿಯ ತಿಂಡಿ ತಿನಿಸು ಹಾಗೂ ಕರಕುಶಲ ವಸ್ತುಗಳ ಮಾರಾಟ ಮಳಿಗೆ ಇಡಲಾಗಿತ್ತು. ನಿಕಟಪೂರ್ವ ಸಮ್ಮೇಳನದ ಅಧ್ಯಕ್ಷ ಆಂಟೋನಿ ಜಾನ್ ಧ್ವಜ ಹಸ್ತಾಂತರ ಮಾಡಿ ಮಾತನಾಡಿ, ರಾಮನಗರದಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಸುವ ಕನಸಿಗೂ ಕಾರಣವಿತ್ತು. ಈ ಗಡಿ ಪ್ರದೇಶ ಮತ್ತು ನಿರಾಶ್ರಿತರ ಭೂಮಿಯಲ್ಲಿ ಅಗತ್ಯ ಇತ್ತು ಎಂದರು.
ಎಸ್ಪಿ ನಾಯ್ಕ್, ನಿವೃತ್ತ ಜಿಲ್ಲಾಧಿಕಾರಿಗಳು, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ ಶರತ್ ಚಂದ್ರ ಗುರ್ಜರ ಮಾತನಾಡಿದರು. ಕಾರ್ಯಕ್ರಮದ ಪೂರ್ವದಲ್ಲಿ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರಾರಂಭಗೊಂಡಿತ್ತು. ಉದ್ಯಮಿ ಮಾದೇವ ಗಾಂದ್ಲೆ ಚಾಲನೆ ನೀಡಿದರು. ಕಾರವಾರ ಮುಖ್ಯ ರಸ್ತೆ, ಕೇಂದ್ರ ಶಿವಾಜಿ ವೃತ್ತ ಮೂಲಕ ರಾಮಲಿಂಗ ಸಮುದಾಯದ ಭವನದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ the Madeva Velipa ವೇದಿಕೆಯಲ್ಲಿ ಸಮಾವಿಷ್ಟ ಆಗಿದೆ. ವೇದಿಕೆಯಲ್ಲಿ ಗೌರವ ಅಧ್ಯಕ್ಷ ರಮೇಶ್ ನಾಯ್ಕ್, ನಿಕಟಪೂರ್ವ ಅಧ್ಯಕ್ಷ ಅಂತೋನಿ ಜಾನ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾಜಿ ಗೋಸಾವಿ, ಮುರ್ತುಜಾ ಹುಸೇನ್, ಗೌರವ ಕೋಶಾಧ್ಯಕ್ಷ ಯಶವಂತ್ ನಾಯ್ಕ್, ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘ ಜೆಡಿಎಸ್ ಅಧ್ಯಕ್ಷ ಅಜಿತ್ ತೊರವತ್, ತಾಲೂಕಾ ಪಂಚಾಯತ್ ವ್ಯವಸ್ಥಾಪಕ ಜೆವಿ ಭಟ್, ಜಿಲ್ಲಾ ಸದಸ್ಯೆ ಸೀತಾ ದಾನಗೇರಿ, ಪ್ರಕಾಶ್ ಬಬಲೇಶ್ವರ, ಚಂದ್ರಕಾಂತ್ ದೇಸಾಯಿ, ಆ ಮರಾಠ ಸಮಾಜ, ಗ್ರಾಮ ಪಂಚಾಯತ್ ಸದಸ್ಯೆ ರೂಪಾಲಿ, ಭಾರತಿ, ನಿಖಿತಾ, ಸಿಡಿಪಿಒ ವಿಜಯಲಕ್ಷ್ಮಿ, ಹೆಸ್ಕಾಂ ಅಧಿಕಾರಿ ಶೀತಲಾ ಭೋಸ್ಲೆ, ಅಂಬರೀಶ್ ರಾಠೋಡ್, ಪಿಡಿಒ ಕಾಮಾಕ್ಷಿ ಗಾವಡೆ, ಅರುಣ್ ಭಗವತಿ, ಗ್ರಾಮ ಪಂಚಾಯತ್ ಅವೆಡ ಇದ್ದರು. ಪ್ರೇಮಾನಂದ ವೆಳಿಪ ಕಾರ್ಯದರ್ಶಿ, ತುಳಸಿದಾಸ್ ವೆಳಿಪ್ ಖಜಾಂಚಿ, ಮಹಾದೇವ್ ಹಳದನಕರ್, ಸುಭಾಷ್ ಗಾವಡ ಇದ್ದರು. ಶಿಕ್ಷಕಿ ವಿಷ್ಣು ಪಟಕಾರ್ ನಿರೂಪಿಸಿದ್ರು. ಕಾರ್ಯದರ್ಶಿ ಭಾಸ್ಕರ ಗಾಂವ್ಕರ್ ವಂದಿಸಿದ್ರು. Canara Plus News, Joida.